ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಬ್ಬ ಅಂದರೆ ನಮಗೆ ನೆನಪಾಗುತ್ತೆ ಧನಲಕ್ಷ್ಮಿ ಪೂಜೆ. ಈ ಧನಲಕ್ಷ್ಮಿ ಪೂಜೆಯನ್ನು ಯಾಕೆ ಮಾಡ್ತಾರೆ ಮತ್ತು ಹೇಗೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಶ್ರಾವಣ ಮಾಸದಲ್ಲಿ ನಾವು ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿ ಬೇಡಿದ ವರಗಳನ್ನು ಪಡೆಯೋದಕ್ಕಾಗಿ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ಕೊಂಡ್ವಿ. ಈ ಧನಲಕ್ಷ್ಮಿ ಪೂಜೆಯನ್ನು ಯಾಕೆ ಮಾಡ್ತೀವಿ ಅಂದರೆ, ಈ ಕಾಲದಲ್ಲಿ ದುಡ್ಡೇ ದೊಡ್ಡಪ್ಪ ಅನ್ನೋ ರೀತಿ ಆಗಿದೆ. ಅಂತಹ ದುಡ್ಡು ಅಂದರೆ ಧನ, ಆ ಧನ ಎಲ್ಲರಿಗೂ ಬೇಕು ಅಂತೇಳಿ ಧನಲಕ್ಷ್ಮಿ ಪೂಜೆಯನ್ನು ಮಾಡ್ತೀವಿ. ಆ ಪೂಜೆ ಮನೆಯಲ್ಲಿ ಅಷ್ಟೇ ಅಲ್ಲದೆ ವ್ಯಾಪಾರಿಕ ವ್ಯಾವಹಾರಿಕ ಸ್ಥಳಗಳಲ್ಲಿ ಕೂಡ ಮಾಡ್ತಾರೆ. ದೀಪಾವಳಿ ಹಬ್ಬದ ದಿನ ಧನಲಕ್ಷ್ಮಿ ಪೂಜೆ ಮಾಡುವಾಗ ಯಾವ ವಸ್ತುಗಳನ್ನು ತಗೋಬೇಕು, ಧನತ್ರಯೋದಶಿ ದಿನ ತಗೊಳ್ಳೋಕ್ಕೆ ಆಗದೇ ಇರುವಂಥವರು ದೀಪಾವಳಿ ಹಬ್ಬದ ದಿನ ಆ ವಸ್ತುಗಳನ್ನು ತಂದು ಕೂಡ ಲಕ್ಷ್ಮೀ ಪೂಜೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡ್ಕೋಬೋದು. ಮುಖ್ಯವಾಗಿ ಧಾನ್ಯಗಳನ್ನು ಕೂಡ ತಗೋಬೇಕು. ನಮಗೆ ಯಾವುದಕ್ಕೆ ಇಲ್ಲಿ ಖರ್ಚಿಗಾಗಿ ದುಡ್ಡು ಬೇಕು, ಧನ, ಊಟ ಮಾಡೋದಕ್ಕಾಗಿ ಧಾನ್ಯ ಬೇಕೇ ಬೇಕಲ್ಲ, ಇವೆರಡು ಮುಖ್ಯವಾಗಿ ನಮಗೆ ಬೇಕಾದದ್ದು. ಹಾಗಾಗಿ ಧನಲಕ್ಷ್ಮಿ ಪೂಜೆ ಮಾಡುವಾಗ ಧಾನ್ಯಗಳನ್ನು ಕೂಡ ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಂದು ಒಳ್ಳೆಯ ವಿಶೇಷ ಫಲ ದೊರೆಯುತ್ತದೆ. ಅವತ್ತಿನ ದಿನ ಯಾವ್ಯಾವ ವಸ್ತುಗಳನ್ನು ತಗೋಬೇಕು ಅನ್ನೋದು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ ಇದ್ರ ಕೆಳಗಡೆ ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ನೋಡಿ, ಅದರಲ್ಲಿರೋ ಕೆಲವು ವಸ್ತುಗಳನ್ನಾದರೂ ನೀವು ದಿನಬಳಕೆ ವಸ್ತುಗಳನ್ನಾದರೂ ತಗೊಂಡು ಬಂದು ಈ ಪೂಜೆಯನ್ನು ಮಾಡಿ. ಯಾಕೆ ಧನಲಕ್ಷ್ಮಿ ಪೂಜೆ ಮಾಡ್ತಾರೆ ಅಂತ ಹೇಳಿದ್ನಲ್ಲ, ಇದರದೊಂದು ದೊಡ್ಡ ಸ್ಟೋರಿನೇ ಇದೆ. ಆ ಸ್ಟೋರಿ ಈ ವಿಡಿಯೋದಲ್ಲೇ ಹೇಳಿದ್ರೆ ಲೆಂತಿ ಆಗುತ್ತೆ, ಹಾಗಾಗಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾಕೆ ಮಾಡ್ತಾರೆ ಅಂದರೆ, ಮುಖ್ಯ ಉದ್ದೇಶ ಈ ದೀಪಾವಳಿ ಹಬ್ಬದ ದಿನದಲ್ಲಿ ಲಕ್ಷ್ಮಿಯು ಭೂಲೋಕದಲ್ಲಿ ಸಂಚಾರ ಮಾಡ್ತಾ ಇರ್ತಾಳೆ ಅಂತೇಳಿ. ಅದಕ್ಕಾಗಿ ನಾವು ಮನೆ ಮುಂದೆ ದೀಪಗಳನ್ನು ಹಚ್ಚಿ, ವಸ್ತಿನ ಮುಂದೆ ದೀಪ ಹಚ್ಚಿ, ವರಂಡಾದಲ್ಲಿ, ಕಾಂಪೌಂಡ್ ಮೇಲೆ ಎಲ್ಲಾನು ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡಿ ಲಕ್ಷ್ಮಿಯನ್ನು ಬರಮಾಡಿಕೊಳ್ತೀವಿ. ಹಾಗಾಗಿ ನಾವು ಧನಲಕ್ಷ್ಮಿ ಭೂಲೋಕದಲ್ಲಿ ಸಂಚಾರ ಮಾಡೋದಕ್ಕೋಸ್ಕರ ನಾವು ಧನತ್ರಯೋದಶಿಯಿಂದ ಹಿಡಿದು ಐದು ದಿನ ದೀಪಾವಳಿ ಹಬ್ಬ ಮಾಡ್ತೀವಲ್ಲ. ಹಾಗಾಗಿ ನೀವು ಅಮಾವಾಸ್ಯೆ ದಿನ ಆದರೆ ಅಮಾವಾಸ್ಯೆ ದಿನ ಮಾಡ್ಬೋದು, ಇಲ್ಲಾಂದ್ರೆ ನೀವು ಪಾಡ್ಯ ದಿನ ಕೂಡ ಈ ಧನಲಕ್ಷ್ಮಿ ಪೂಜೆಯನ್ನ ಮಾಡ್ಕೋಬಹುದು. ಈ ಎರಡೂ ದಿನಗಳಲ್ಲಿ ಧನಲಕ್ಷ್ಮಿ ಪೂಜೆಯನ್ನ ಮನೆಯಲ್ಲಿ ಮಾಡೋದ್ರಿಂದ ತುಂಬಾನೇ ಧನ ಪ್ರಾಪ್ತಿಯಾಗುತ್ತೆ, ತುಂಬಾನೇ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ನಾವು ಈಗ ಕನಿಷ್ಠ ಅಂದ್ರೆ ಒಂದು ಮೂವತ್ತು ವರ್ಷ ಮೇಲೇನೆ ಆಯ್ತು ನಾವು ಈ ಪೂಜೆನ ಮಾಡ್ತಾ ಬಂದಿದ್ದೀವಿ. ಹೇಗೆ ತುಂಬಾ ಸಿಂಪಲ್ ಆಗಿ ಮನೆಯಲ್ಲೇ ಪೂಜೆ ಮಾಡ್ಕೋಬೇಕೆಂಬುದನ್ನ ತಿಳಿಸ್ತಾ ಇದ್ದೀನಿ. ಮೊದಲಿಗೆ ನೀವು ಎಲ್ಲಿ ಪೂಜೆ ಮಾಡಬೇಕು ಅನ್ಕೊಂಡಿರ್ತೀರೋ, ದೀಪಾವಳಿಗಂತೂ ಆಲ್ರೆಡಿ ಎಲ್ಲರ ಮನೇಲೆ ಡೀಪ್ ಕ್ಲೀನಿಂಗ್ ಆಗೇ ಆಗಿರುತ್ತೆ. ಮತ್ತು ನೀವು ಪೂಜೆ ಮಾಡುವ ಸ್ಥಳ ದೇವ್ರ ಮನೆಯಲ್ಲೇ ಆಗಿರ್ಬೋದು ಅಥವಾ ಹೊರಗಡೆ ಹಾಲಲ್ಲಾಗಲಿ, ಎಲ್ಲಿ ಮಾಡ್ತೀರೋ ಆ ಪ್ಲೇಸೆಲ್ಲ ಕ್ಲೀನ್ ಮಾಡಿ. ನೀವು ಸಿಂಪಲ್ ಆಗಿ ಮಾಡ್ತೀವಂದ್ರೆ ಒಂದು ಮಣೆ ಹಾಕಿ, ಇಲ್ಲ ಸ್ವಲ್ಪ ಅಲಂಕಾರಿಕವಾಗಿ ಮಾಡ್ತೀವಿ ಅಂತಂದರೆ ಒಂದು ಟೇಬಲ್ ಹಾಕಿ ಅದ್ರ ಮೇಲೆ ಒಂದು ಬಟ್ಟೆನ ಹಾಸಬೇಕು. ಈಗ ಶಾಲ್ ಆಗಲಿ ಅಥವಾ ಯಾವುದಾದ್ರೂ ಒಂದು ಹೊಸ ಬಟ್ಟೆನ ಹಾಸಿ ಒಂದು ಪೀಠನ ಇಟ್ಟು ಆ ಪೀಠದ ಮೇಲೆ ಸ್ವಲ್ಪ ಅರಿಶಿಣ ಹಾಕಿ ಸಾರಿಸ್ಬೇಕು.
ಸಾರಿಸಿ ಅಷ್ಟದಳ ಪದ್ಮ ರಂಗೋಲಿನ ಇಳಿಸ್ಕೋಬೇಕು. ನೀವು ರಂಗೋಲಿ ಪುಡಿ ಹಾಕೋದ್ರಕ್ಕಿಂತ ಅಕ್ಕಿ ಹಿಟ್ಟಲೆ ಹಾಕಿದ್ರೆ ಇನ್ನೂ ತುಂಬಾನೇ ಒಳ್ಳೆಯದು. ಅಕ್ಕಿ ಹಿಟ್ಟಿತ್ತಂದ್ರೆ ಅಕ್ಕಿ ಹಿಟ್ಟಲೆ ಹಾಕಿರಿ, ಇಲ್ಲಾಂದ್ರೆ ರಂಗೋಲಿ ಪುಡಿಯಿಂದಾಗ್ಲಿ ಅಷ್ಟದಳ ಪದ್ಮನ ಬರ್ಕೊಂಡು ಅದ್ರ ಮೇಲೆ ಒಂದು ತಟ್ಟೆನ ಇರಿಸ್ಬೇಕು. ಇನ್ನು ಕೆಲವ್ರ ಮನೆಯಲ್ಲಿ ಬರೀ ಫೋಟೋ ಇಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಕಳಸ ಇಟ್ಟು ಪೂಜೆ ಮಾಡೋ ಆನವಾಯಿತಿ ಇತ್ತಂದ್ರೆ ಕಳಸ ಇಟ್ಟು ವರಮಹಾಲಕ್ಷ್ಮಿಗೆ ಹೇಗೆ ಪೂಜೆ ಮಾಡ್ತೀವಲ್ಲ ಅದೇ ರೀತಿ ಮಾಡ್ಕೋಬಹುದು. ಇಲ್ಲ ನಮ್ಮ ಮನೆಯಲ್ಲಿ ದೀಪಾವಳಿಗೆ ಕಳಸ ಇಡೋದಿಲ್ಲ ಅನ್ನೋದಾದ್ರೆ ಲಕ್ಷ್ಮಿ ಫೋಟೋ ಇರುತ್ತಲ್ಲ ದೀಪಾವಳಿಲಿ, ಈ ಕಡೆ ಗಣೇಶ, ಸರಸ್ವತಿ, ಲಕ್ಷ್ಮಿ ಅಂತ ಫೋಟೋ ಆದ್ರೂ ತಗೋಬಹುದು. ಇಲ್ಲ ಧಾನ್ಯ ಲಕ್ಷ್ಮಿ ಫೋಟೋ ಇರುತ್ತೆ, ಯಾವ್ದಾದ್ರೂ ಒಂದು ಲಕ್ಷ್ಮಿ ಫೋಟೋನ ತಗೊಳ್ಳಿ. ಒಂದು ತಟ್ಟೆಯನ್ನ ಇಟ್ಟು ತಟ್ಟೆ ಮೇಲೆ ಅಕ್ಕಿಯನ್ನ ಹಾಕಿ ಅದ್ರ ಮೇಲೆ ಫೋಟೋ ಇಡಿ. ಕಳಸ ಪ್ರತಿಷ್ಠಾಪನೆ ಮಾಡ್ಬೇಕಾಯ್ತಂದ್ರೆ ನೀವು ತೆಂಬಿಗೆಯಲ್ಲಿ ನೀರು ತುಂಬಿ ವರಮಹಾಲಕ್ಷ್ಮಿ ಪೂಜೆಗೆ ಹೇಗೆ ಮಾಡ್ತೀವಲ್ಲ ಅದೇ ರೀತಿ ತೆಂಬಿಗೆಯಲ್ಲಿ ನೀರನ್ನ ತುಂಬಿ ಅದರಲ್ಲಿ ಮಂಗಳ ದ್ರವ್ಯಗಳನ್ನ ಹಾಕ್ಬೇಕು. ಅರಿಶಿಣ, ಕುಂಕುಮ, ಅಕ್ಷತೆ, ಒಂದು ಬಂಗಾರ ಚೂರು, ಒಂದು ಬೆಳ್ಳಿ ಚೂರು, ಜವ್ವಾದಿ ಪೌಡ್ರು, ಗಂಗಾಜಲ, ರೋಸ್ ವಾಟ್ರು, ಈಗ ಮತ್ತೆ ಕಾಯಿನ್ಸ್, ಐದು ರೂಪಾಯಿ ಕಾಯಿನ್ಸ್ ಆಗಲಿ ಕಾಯಿ ಮೇಲೆ ಈ ರೀತಿ ಕುಬ್ಸನ ಹಾಕಬೇಕು. ಇಲ್ಲ ಸೀರೆನೇ ಉಡಿಸ್ತೀವಿ ಅನ್ನೋದಾದ್ರೆ ನೀವು ಚಂಬಿಗೆ ಸೀರೆ ಉಡಿಸಿ ಕೂಡ ಅಲಂಕಾರ ಮಾಡ್ಕೋಬೋದು. ಬ್ಲೌಸ್ ಯಾವ್ದಾದ್ರು ಏರ್ಸ್ಬೋದು, ಯಾವುದಾದ್ರೂ ಒಂದನ್ನಾದರೂ ಏರಿಸಲೇಬೇಕು. ಅದು ಏರ್ಸಿದ ಮೇಲೆ ಅದಕ್ಕೆ ಗಜ್ಜೆ ವಸ್ತ್ರನ ಹಾಕಬೇಕು. ಎರಡೆಳೆ ಗಜ್ಜೆ ವಸ್ತ್ರನ ಹಾಕಿ ಅದಾದ್ಮೇಲೆ ಹೂವಿನ ಹಾರ ಹಾಕಿ ಅರಿಶಿನ, ಕುಂಕುಮ, ಗಂಧದಿಂದ ಅಲಂಕಾರ ಮಾಡಿಕೊಂಡು ಪೂಜೆನ ಮಾಡ್ಕೋಬೇಕು. ಗಣೇಶನ ಪೂಜೆ ಮಾಡ್ಕೋಬೇಕು. ಮುಂದ್ಗಡೆ ಪ್ಲೇಸ್ ಅಂದ್ರೆ ಮುಂದ್ಗಡೆ ಮಾಡಿ, ಇಲ್ಲ ಅಕ್ಕಪಕ್ಕದಲ್ಲಾಗ್ಲಿ ಎಲ್ಲಿ ಪ್ಲೇಸ್ ಇರುತ್ತೆ ನಿಮಗೆ ಅಲ್ಲಿ ನೋಡ್ಕೊಂಡು ಗಣೇಶನ ವಿಗ್ರಹ ಆಗ್ಲಿ ಅಥವಾ ಗುಂಡಡಿಕೆ ಅಥವಾ ಅರ್ಶಿಣದ್ಲೆ ಕೂಡ ಮಾಡ್ತಾರೆ ವಿನಾಯಕನ, ಆ ರೀತಿ ಆಗ್ಲಿ ಮಾಡಿ ಅದಕ್ಕಿಟ್ಟು ಪೂಜೆ ಮಾಡಿ ಗಜ್ಜೆ ವಸ್ತ್ರ ಏರಿಸಿ ಒಂದು ಹೂವನ್ನ ಏರಿಸ್ಬೇಕು. ಅದಕ್ಕೆ ನೈವೇದ್ಯಕ್ಕಾಗಿ ಬೆಲ್ಲನ ಇಟ್ಟು ಗರಿಕೆ ಏರಿಸಿ ಅದಕ್ಕೆ ಪೂಜೆನ ಮಾಡಬೇಕು. ಮುಖ್ಯವಾಗಿ ಗರಿಕೆ ಏರಿಸಿದ್ರೆ ತುಂಬಾನೇ ವಿಶೇಷ ಫಲ. ಗಣೇಶನಿಗೆ ಇಷ್ಟವಾದದ್ದು ಗರಿಕೆ ಅಲ್ಲ, ಅದಕ್ಕಾಗಿ ಒಂದು ಸ್ವೀಟ್ ಅಥವಾ ಹೋಳಿಗೆ ಯಾವ್ದಾದ್ರು ಒಂದು ಮಾಡಿರ್ತೀರಲ್ಲ ಆ ಅಡಿಗೆನ ನೈವೇದ್ಯಕ್ಕಾಗಿ ಇಟ್ಟು ಆಕೆಗೆ ಇಷ್ಟವಾದ ವಸ್ತುಗಳು ನಾವ್ ಹೇಗೂ ವರಮಹಾಲಕ್ಷ್ಮಿ ಪೂಜೆಯಲ್ಲಿ ಮಾಡಿದ್ದು ಎತ್ತಿಟ್ಟಿರ್ತೀವಲ್ಲ ಅವುಗಳನ್ನ ತೆಗೆದುಕೊಂಡು ಗೋಮತಿ ಚಕ್ರ, ತಾವರೆ ಬೀಜ, ಕವಡೆ, ಹಾಗೆ ಲಾವಂಚ ಬೇರು, ಗುಲಗಂಜಿ, ಚಿಟ್ಟಿ ಬಳೆ ಅಂತ ಬರ್ತಾವಲ್ಲ ಅವು, ನೀವೇನೇನು ಮಂಗಳ ದ್ರವ್ಯಗಳೆಲ್ಲ ಇರ್ತಾವಲ್ಲ ಎಲ್ಲ ಒಂದು ಪ್ಲೇಟಲ್ಲಿ ಹಾಕಿಡ್ಬೇಕು. ಇದು ಧನಲಕ್ಷ್ಮಿ ಪೂಜೆ ಮಾಡೋದ್ರಿಂದ ನವಧಾನ್ಯಗಳಂತ ಸಿಗ್ತಾವ. ಐದು ದಿನಸಿನ ಧಾನ್ಯ ಆಗಲಿ ಅಥವಾ ಒಂಬತ್ತು ದಿನಸಿನ ಧಾನ್ಯ ಆಗಲಿ ನೀವು ಮನೇಲಿ ಇತ್ತಂದ್ರೆ ಅದನ್ನೇ ಒಂದು ಸ್ವಲ್ಪ ಇಟ್ಟಿಡ್ಬೋದು. ಇಲ್ಲಾಂದ್ರೆ ಇವಾಗ ಕಿರಾಣಿ ಅಂಗಡಿಗಳಲ್ಲಿ ಮಾರ್ಕೆಟಲ್ಲಿ ಸಿಗ್ತದ ನವಧಾನ್ಯಗಳಂದ್ರೆ ಒಂದು ಸಣ್ಣ ಸಣ್ಣ ಪ್ಯಾಕೆಟ್ಸ್ ಕೊಟ್ಟಿರ್ತಾರೆ, ಅವುಗಳನ್ನು ತಂದು ಕೂಡ ಪಕ್ಕದಲ್ಲೇ ಇಟ್ಟು ಪೂಜೆನ ಮಾಡ್ಕೋಬೇಕು. ಮುಖ್ಯವಾಗಿ ಈ ಧನಲಕ್ಷ್ಮಿ ಪೂಜೆಗೆ ಇಡುವಂಥದ್ದು ಧಾನ್ಯಗಳನ್ನೇ. ನೀವು ಐದು ದಿವಸ ಆಗಲಿ ಅಥವಾ ಎರಡು ದಿವಸ ಆಗಲಿ ಅಥವಾ ಒಂದು ದಿವಸ ಆಗಲಿ ಹಣ್ಣನ್ನು ತಂದಿಡಬೇಕು. ಈ ಉಡಿ ತುಂಬಬೇಕಾಗತ್ತಂತೇಳಿ ಅಕ್ಕಿ, ಕೊಬ್ಬರಿ, ಎಲೆ, ಅಡಿಕೆ, ಅರಿಶಿಣ, ಅರಿಶಿಣ ಕೊಂಬು, ಉತ್ತುತ್ತಿ, ಕಲ್ಸಕ್ರಿ ಇದು ಕೂಡ ಆಕೆ ಮುಂದನ ಇಡಬೇಕು. ಇಷ್ಟೆಲ್ಲ ಇಟ್ಟ ಮೇಲೆ ನೀವು ದೀಪ ಹಚ್ಚಬೇಕು. ತುಪ್ಪದ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು. ನಿಮಗೆ ತುಪ್ಪದ ದೀಪ ಹಚ್ಚಕ್ಕೆ ಆಗಿಲ್ಲ ಅನ್ನೋದಾದರೆ ಎಣ್ಣೆ ದೀಪನ ಆ ಕಡೆ ಈ ಕಡೆ ಹಚ್ಚಿ ತುಪ್ಪದ ದೀಪ ಬೆಳಗಿದ್ರು ಕೂಡ ನಡೆಯುತ್ತೆ. ದೀಪ ಹಚ್ಚುವಾಗ ಕೂಡ ಹಾಗೆ ಹಚ್ಚಲಾರ್ದಂಗ ಚಿಕ್ಕದೊಂದು ಶ್ಲೋಕ ಹೇಳ್ತಾ ಇರ್ತೀನಿ ನಾನು. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿರ್ ನಮೋಸ್ತುತೆ ಶ್ಲೋಕನ ಹೇಳ್ಕೊತಾ ದೀಪನ ಹಚ್ಬೋದು. ದೀಪ ಹಚ್ಚಿದ್ಮೇಲೆ ಊದಿನ ಕಡ್ಡಿಯಿಂದ ಬೆಳಗಿ ಆಕೆಗೆ ಕಾಯಿ ಒಡೆದು ಮಂಗಳಾರತಿ ಮಾಡಬೇಕು. ಮಂಗಳಾರತಿ ಮಾಡಿದ್ಮೇಲೆ ಜವಾದಿ ಪೌಡ್ರ್ ಏನಿರುತ್ತಲ್ಲ ಸುತ್ತ ಹಾಕಿದರೆ ಸ್ಮೆಲ್ ಭಾಳ ಚೆನ್ನಾಗಿರುತ್ತೆ ಅದು. ಅದಾದಮೇಲೆ ನೀವು ಧೂಪನ ಹಾಕಬೇಕು. ಧೂಪ ಧೂಪ ಸ್ಟಿಕ್ಸ್ ಅಂತ ಬಂದೇ ಬರ್ತಾವಲ್ಲ, ಅದು ಹಚ್ಚಬೇಕು ಲಾಸ್ಟಲ್ಲಿ. ಧೂಪನ ಹಾಕಿದ್ಮೇಲೆ ದೀಪಂ ಧೂಪಂ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳ್ತಾ ಅಕ್ಷತೆನ ಕೈಯಲ್ಲೇ ಇಟ್ಕೊಂಡು ಪ್ರದಕ್ಷಿಣೆ ಮಾಡಿಕೊಂಡು ಲಕ್ಷ್ಮಿಗೆ ಅಕ್ಷತೆನ ಹಾಕಿ ನಮಸ್ಕಾರ ಮಾಡ್ಕೋಬೇಕು. ಇನ್ನು ದಿವಾಳಿ ಇರೋದ್ರಿಂದ ನಾವು ಪಟಾಕಿ ಹಾರಿಸದೆ ಹಾರಿಸ್ತೀವಲ್ಲ, ಹಾಗಾಗಿ ನೀವು ಮನೇಲಿ ಒಂದು ಎರಡಾದರೂ ಸುರ್ಬತ್ತಿನ ಲಕ್ಷ್ಮಿಗೆ ಬೆಳಗಿ ಮನೆ ಮುಂದೆ ನೀವು ಪಟಾಕಿಗಳನ್ನು ಹೊಡಿಬೋದು, ಹಚ್ಬೋದು. ಪಟಾಕಿ ಹೊಡಿಬೇಕಾದ್ರೆ ಭಾಳ ಜಾಗ್ರತೆಯಿಂದ ಇರಬೇಕು. ಯಾಕಂದರೆ ನಾವೆಲ್ಲ ಪಟ್ಟು ಸೀರೆ ಎಲ್ಲ ಉಟ್ಕೊಂಡು ರೆಡಿ ಆಗಿರ್ತೀವಲ್ಲ. ಲಕ್ಷ್ಮೀ ಪೂಜೆ ಮಾಡಬೇಕಾಯ್ತಂದ್ರೆ ನಾವು ಯಾವುದೂ ಸಿಂಪಲ್ ಆಗಿ ಇದ್ದು ಮಾಡೋಂಗಿಲ್ಲ. ನಾನು ಲಾಸ್ಟಲ್ಲಿ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ನಾವು ಲಕ್ಷ್ಮೀ ಪೂಜೆ ಮಾಡಬೇಕಾಯ್ತಂದ್ರೆ ನಾವು ಕೂಡ ಸಾಕ್ಷಾತ್ ಲಕ್ಷ್ಮಿ ಥರನೇ ರೆಡಿಯಾಗಿರಬೇಕು. ಹಾಗಾಗಿ ನೀವು ಕೂದಲ ಬಿಟ್ಕೊಳ್ಳಾರ್ದಂಗೆ ಚೆನ್ನಾಗಿ ಜಡೆ ಹಾಕ್ಕೊಂಡು ಹೂ ಉಟ್ಕೊಂಡು ಚೆನ್ನಾಗಿರುವಂಥ ಒಂದು ಅಂಚು ಸೆರಗಿರುವಂಥ ಸೀರೆ ಉಟ್ಕೊಂಡು, ಆದರೆ ರೇಷ್ಮೆ ಸೀರೆನೇ ಉಟ್ಕೊಳ್ಳಿ. ರೇಷ್ಮೆ ಸೀರೆ ತುಂಬ ಒಳ್ಳೆಯದು. ಯಾಕಂದರೆ ಅದಕ್ಕೆ ಪಾಸಿಟಿವ್ ವೈಬ್ರೇಷನ್ನ ಆಕರ್ಷಿಸುವ ಶಕ್ತಿ ಇರ್ತದೆ ಅದಕ್ಕೆ. ಅದಕ್ಕಾಗಿ ನೀವು ಈ ಥರ ಲಕ್ಷ್ಮೀ ಪೂಜೆ ಮಾಡುವಾಗ ಚೆನ್ನಾಗಿರುವಂಥ ಒಂದು ರೇಷ್ಮೆ ಸೀರೆ, ಇಲ್ಲಾಂದರೆ ಒಂದು ಕಾಟನ್ ಬಾರ್ಡ್ರ್ ಸೀರೆ, ಯಾವುದಾದ್ರೂ ಒಂದು ಚೆನ್ನಾಗಿರುವಂಥ ಸೀರೆ ಉಟ್ಕೊಂಡು ಚೆನ್ನಾಗಿ ರೆಡಿಯಾಗಿ ಹೊರಗಡೆ ಬಾಣನ ಹಚ್ಚಬೇಕು. ಈ ದೀಪಾವಳಿಯಲ್ಲಿ ಧನಲಕ್ಷ್ಮಿ ಪೂಜೆಯನ್ನು ಅಮಾವಾಸ್ಯೆ ದಿನನೇ ಬಹಳಷ್ಟು ಜನ ಮಾಡ್ತಾ ಇರ್ತಾರೆ. ಇನ್ನು ಕೆಲವರು ಅಮಾವಾಸ್ಯೆ ದಿನ ನೋಪಿ ಮಾಡ್ತಾ ಇರ್ತಾರೆ, ಹಾಗೆ ಹಿರಿಯರಿಗೆ ಬಟ್ಟೆಗಳನ್ನ ಏರಿಸ್ತಾ ಇರ್ತಾರೆ. ಅಂಥವರು ಅವತ್ತು ನೀವು ಪಾಡ್ಯ ದಿನ ಕೂಡ ಈ ಲಕ್ಷ್ಮೀ ಪೂಜೆಯನ್ನ ಮಾಡ್ಕೋಬೋದು. ಯಾಕಂದ್ರೆ ನಮ್ಮನೇಲಿ ಕೂಡ ಹಾಗೆ ನಾವು ಪಾಡ್ಯ ದಿನನೇ ಲಕ್ಷ್ಮೀ ಪೂಜೆ ಮಾಡ್ತಾ ಬಂದಿದ್ದೀವಿ. ಮೂವತ್ತು ವರ್ಷದಿಂದ ನಮ್ಮ ಅತ್ತೆಯವರು ಕೂಡ ಹಾಗೆ ಮಾಡ್ತಿದ್ರು. ಅವಾಗೆಲ್ಲ ಬ್ಲೌಸ್ ಪೀಸ್ ಸೇರಿಸಿ ಮಾಡ್ತಾ ಇದ್ರು. ಇವಾಗ ಸ್ವಲ್ಪ ದೇವ್ರ ಅನುಕೂಲ ಮಾಡಿ ಕೊಟ್ಟಿದ್ದಾನಲ್ಲ ಅಂತೇಳಿ ನಾವು ಈ ಧನಲಕ್ಷ್ಮಿಗೂ ಕೂಡ ಸೀರೆಯನ್ನ ಉಡ್ಸಿನೇ ಪೂಜೆ ಮಾಡೋದು. ಹಾಗಾಗಿ ನಿಮಗೆ ಎಲ್ಲ ಒಂದೇ ದಿನ ಆಗೋದಿಲ್ಲ ಅನ್ನೋದಾದ್ರೆ ದೀಪಾವಳಿ ಅಮಾವಾಸ್ಯೆ ದಿನ ಏನಿರುತ್ತಲ್ಲ ಅವತ್ತಿನ ದಿನ ನೀವು ನೋಪಿ ಅಥವಾ ಹಿರಿಯರಿಗೆ ಬಟ್ಟೆ ಇರಿಸೋದು ಮಾಡಿಕೊಂಡು ನೆಕ್ಸ್ಟ್ ಡೇ ನೀವು ಪಾಡ್ಯ ದಿನ ಕೂಡ ಈ ಲಕ್ಷ್ಮೀ ಪೂಜೆಯನ್ನ ಮಾಡ್ಬೋದು. ಗೊತ್ತಾಯ್ತಲ್ಲ ಲಕ್ಷ್ಮೀ ಪೂಜೆ ಹೇಗೆ ಮಾಡಬೇಕು, ನಾನು ಹೇಗೆ ಮಾಡ್ತೀನಿ ಅಂತ. ದೀಪಾವಳಿ ಅಮಾವಾಸ್ಯೆ ಆದಮೇಲೆ ಮರುದಿನ ಪಾಡ್ಯದಿಂದ ಕಾರ್ತಿಕ ಮಾಸ ಸ್ಟಾರ್ಟ್ ಆಗುತ್ತೆ. ಕಾರ್ತಿಕ ಮಾಸ ತುಂಬ ವಿಶೇಷವಾದ ಮಾಸ. ಅದ ಅವತ್ತಿನ ಆ ಮಾಸದಲ್ಲಿ ನಾವು ಏನು ಮಾಡಬೇಕು, ಏನು ಮಾಡಬಾರ್ದು, ದೀಪ ಹೇಗೆ ಹಚ್ಚಬೇಕು. ಕಾರ್ತಿಕ ಮಾಸ ಅಂದ್ರೆ ನಮ್ಗೆ ಏನು ನೆನಪಾಗುತ್ತೆ? ಸ್ನಾನಂ, ದೀಪಂ, ದಾನಂ, ಇವು ಮೂರು ನೆನಪಾಗುತ್ತಲ್ಲ. ಇದು ಹೇಗೆ ಮಾಡಬೇಕು ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಾಲ್ಕು ಜನರಿಗೆ ಶೇರ್ ಮಾಡಿ. ಈಗ ಹೈಪ್ ಅಂತ ಕೂಡ ಒಂದು ಆಪ್ಷನ್ ಬಂದಿದೆ, ಹೈಪ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.